ಐದನೇ ಸಿನಿಮಾ. ಹಿಂದೆ ಕೆಮಿಸ್ಟ್ರಿ ಆಫ್ ಕರಿಯಪ್ಪ ಸಿನಿಮಾ ಮಾಡಿದ್ವಿ, ಅದು ಒಳ್ಳೆ ರಿಪೋರ್ಟ್ ಬಂದಿತ್ತು. ಸೊ ನಾನು ಯೂಶಲಿ ಪ್ರತಿ ಸಿನಿಮಾನು ಕೂಡ ರಿಯಲ್ ಇನ್ಸಿಡೆಂಟ್ನೇ ಬೇಸ್ ಮಾಡಕ್ಕೆ ಹೋಗ್ತೀನಿ. ಈ ಕರಿಯಪ್ಪ ಕೂಡ ಮಂಡ್ಯದಲ್ಲಿ ನಡೆದಂಥ ಒಂದು ಇನ್ಸಿಡೆಂಟ್ ಬೇಸ್ ಮಾಡಿದ್ದೆ. ಅದಾದ್ಮೇಲೆ ಕ್ರಿಟಿಕಲ್ ಕೀರ್ತನೆಗಳು ಅಂತ ಒಂದು ಸಿನಿಮಾ ಮಾಡಿದ್ದೆ. I P L betting ಮೇಲೆ ಪ್ಲಾನ್ ಮಾಡಿ ಮಾಡಿದ್ವಿ. ಸೊ ನೆಕ್ಸ್ಟ್ ಏನಾದ್ರು ಒಂದು ಯೂನಿಕ್ ಆಗಿ ಹೊಸ ವಿಷಯ ಹುಡುಕ್ತಿದ್ದಾಗ ರೀಲ್ಸಲ್ಲಿ ಇವ್ರದ್ದು ಯಾರೋ ಫ್ರೆಂಡ್ ಫಾರ್ವರ್ಡ್ ಮಾಡಿದ್ರು ಇವ್ರದ್ದೊಂದು ವಿಡಿಯೋ. ಸೊ ನೋಡಿ ನಾನು ತುಂಬ ಇಂಪ್ರೆಸ್ ಆದೆ. ಎಸ್, ಇದೊಂದು ಆ, ಏನು ಒಂದು ಸ್ಟೋರಿ ಮಾಡೋ ಬೇರೆ ಥರ ಇತ್ತಲ್ವಾ ಅಂತ ನಮ್ಮ ಪ್ರೊಡ್ಯೂಸರ್ ಜೊತೆ ಡಿಸ್ಕಷನ್ ಮಾಡಿದೆ. ಸೊ ಆಮೇಲೆ ಇವ್ರನ್ನ ಮೀಟ್ ಆಗಿ, ಸೊ ಅವ್ರ ಕಥೆ ಎಲ್ಲ ತಿಳ್ಕೊಂಡು, ಸೊ ಬರೆದಾಗ ನಾರ್ಮಲಿ ನಮಗೆ ಏನೋ ಇಲ್ಲಿ kannada ಇಂಡಸ್ಟ್ರಿಗೆ ಏನು ಬೇಕೋ ಅದನ್ನ ನೀಟಾಗಿ ಬ್ಲೆಂಡ್ ಮಾಡಿಕೊಂಡು, ಇಲ್ಲಿನ ನೇಟಿವಿಟಿ ಸ್ವಲ್ಪ ಮ್ಯಾಚ್ ಮಾಡಿಕೊಂಡು ಕಥೆನ ಆ್ಯಂಡ್ ಕಮರ್ಷಿಯಲ್ ಎಲಿಮೆಂಟ್ಸ್ಗಳು ಕೆಲವೊಂದು ಯೂಶಲಿ ನಾವು ಆ್ಯಡ್ ಅಪ್ ಮಾಡಲೇಬೇಕಾಗತ್ತೆ. ಸೊ ಇಲ್ಲಿ ನೇಟಿವ್ ತಕ್ಕನಾಗಿ ಮಾಡಿದ್ವಿ. ಸೊ ಅಟ್ ಫೈನಲಿ ನನಗೊಂದು ಖುಷಿ ಏನಪ್ಪ ಅಂದರೆ ನಮ್ಮ ನನ್ನ ಪ್ರೊಡ್ಯೂಸರು ಹಿಂದೆ ಕೆಮಿಸ್ಟ್ರಿ ಆಫ್ ಕರಿಯಪ್ಪ ನೋಡೋಕೆ ಬಂದು ಅಪ್ಕೊಂಡಿದ್ರು. ಸೊ ಈ ಸಿನಿಮಾ ನೋಡಿ ಆ, ಅಪ್ಕೊಂಡ್ರು, ಅದು ನನ್ಗೆ ಖುಷಿ ಆಯಿತು. ತುಂಬ ಚೆನ್ನಾಗಿ ಬಂದಿದೆ. ಆಸ್ ಯೂಶಲಿ ನೀವು ಟ್ರೇಲರ್ ನೋಡಿರ್ತೀರ. ಸೊ ಟ್ರೇಲರು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ತುಂಬ ನಂಬಿಕೆ ಇದೆ ಈ ಸಿನಿಮಾ ಮೇಲೆ ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿ. And thank you so much. ಪ್ರಶ್ನೆ ಇದ್ರೆ ಕೇಳಿ, ನಾನು ಸ್ವಲ್ಪ ವೀಕು ಮಾತಾಡೋದ್ರಲ್ಲಿ.
ಏನಂದ್ರೆ ಇವತ್ತು ಆ, ಒಂದು ಕಪಲ್ ಶೋ ಮಾಡ್ತಾ ಇದೀವಿ ಮಿರಾಜ್ ಸಿನಿಮಾಸ್ ಅಲ್ಲಿ ಸಂಜೆ ಏಳು ಗಂಟೆಗೆ. ಸೊ ಇವತ್ತು ಆಕಾಶ್ ಮತ್ತೆ ಅಂಜಲಿ ಅವರು ಜೊತೆಗೆ ನೋಡ್ತಿದ್ದಾರೆ ಆ ಸಿನಿಮಾನ. ಸೊ ಇದುವರೆಗೂ ಅವ್ರು ಬರೀ ಸಿನಿಮಾ ಟ್ರೈಲರ್ ನೋಡಿದ್ದಾರೆ, ಸಾಂಗ್ಸ್ ನೋಡಿದ್ದಾರೆ, ಕತೆ ಒಳಗಡೆ ಹೇಗೆ ಏನ್ ವಿಷಯ ಅಂತ ಏನೂ ನೋಡಿಲ್ಲ. ಸೊ ಇವತ್ತು ನಮ್ಮ ಜೊತೆ ನೋಡ್ತಾ ಇದ್ದಾರೆ ಅವರು. ಹಾಗೆ ನಾವು ಪ್ರಮೋಷನಲ್ ಪ್ಲಾನ್ ಆಗಿ ನಾಳೆ ಕೂಡ ಜಿ ಟಿ ಅಲ್ಲಿ ಒಂದು ಪ್ರೀಮಿಯರ್ ಶೋ ಇಟ್ಕೊಂಡಿದ್ವಿ. ಹಾಗೇನೆ ಬೇರೆ ಬೇರೆ ತರ ಪ್ಲಾನ್ಸ್ಗಳು ಮಾಡ್ಕೊಂಡಿದ್ವಿ. ಆ, ಏನಂದ್ರೆ ಮಾಧ್ಯಮ ಮಿತ್ರರಿಗೆ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಈ ಸಿನಿಮಾ ನಿಜವಾಗ್ಲೂ ಒಂದು ಗಾಢವಾದ ಪ್ರೀತಿನ ತೋರ್ಸಕ್ಕೆ ಅಂತ ಹೊರಟಿದ್ದೀವಿ. ನಿಮ್ಮ ಸಪೋರ್ಟ್ ನಮಗೆ ಬಹಳನೇ ಮುಖ್ಯ. ಯಾಕಂದ್ರೆ ಜನಕ್ಕೆ ತಲುಪಕ್ಕೆ ನೀವೊಂದು ದೊಡ್ಡ ಬ್ರಿಡ್ಜ್ ಆಗಿ ನಿಂತ್ಕೊಳ್ತೀರ ನಮಗೆ. ಸೊ ಪ್ಲೀಸ್ ಈ ವಿಷಯನ ದಯವಿಟ್ಟು ಆ, ನಮ್ಮ ಜನರಿಗೆ ತಿಳಿಸೋಕೆ ನೀವು ನಮ್ಗೆ ಸಹಾಯ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನೀವೆಲ್ಲರೂ ಕೂಡ ಲವ್ you ಮುದ್ದು ಚಿತ್ರ ನೋಡಿ ಅಂತ ನಮ್ಮ ತಂಡದ ಕಡೆಯಿಂದ ನಾನು ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.
ಆ ಕತೆ ಕೇಳಿದಾಗ ಕೆಲವೊಂದು ಸಹಜವಾಗಿ ನಾನು ಹೇಳಿದ್ದೆ ಫಸ್ಟೇ ಮಾತಾಡ್ತಿರ್ಬೇಕಾದ್ರೆ, ಕೆಲವೊಂದು ಸಿನಿಮ್ಯಾಟಿಕ್ಲಿ ಮಾಡ್ಕೊಳ್ಬೇಕಾದ್ರೆ ಕೆಲವೊಂದು ತುಂಬ ಕೆಲವೊಂದು ವಿಷಯ ರಾಗ್ ಹೇಳೋಕ್ಕಾಗಲ್ಲ, ಅದು ಎಮೋಷನಲಿ ತುಂಬ ಡ್ಯಾಮೇಜ್ ಆಗುತ್ತೆ. ಸೊ ಅಂಥವನ್ನೆಲ್ಲ ಕೆಲವೊಂದು ಕನ್ವರ್ಟ್ ಮಾಡಿ ಅವ್ರು ಒಪ್ಸಿನೇ ನಾನು ಮಾಡಿರುವಂಥದ್ದು ಕೆಲವೊಂದೆಲ್ಲ. ಇಲ್ಲ ಸರ್, ಕೆಲವೊಂದು ಸಿನಿಮಾಟಿಕ್ ಕನ್ವರ್ಟ್ ಮಾಡಿದ್ದೀನಿ ಸರ್. Because ಒಬ್ಬ ಆಡಿಯನ್ಸ್ ಕೂತ್ಕೊಂಡ್ರೆ ಸಿನಿಮಾ ಕೆಲವು ನೋಡಿದವರೆಲ್ಲ ಒಂದು ಸೆಕೆಂಡ್ ಹಾಫ್ ಬೇರೆ ಥರನೇ ಒಂದು ಡೈವರ್ಷನ್ ಇದೆ ಸರ್. ಯೂಶಲಿ ನಾನು ಕಾಮಿಡಿ ಈ ಥರಕ್ಕೆ ಫಿಕ್ಸ್ ಆಗಿದೆ ಈ ಹಿಂದೆ ಎಲ್ಲ. ಸೊ ನನ್ನ ಜಾನರೇ ಬೇರೆ ಇತ್ತು. ಬಟ್ ಈ ಈ ಸಿನಿಮಾ ನಾನು ಜಾನರ್ ಬಿಟ್ ಮಾಡಿರುವಂಥ ಸಿನಿಮಾ. ಇಲ್ಲ, ಖಂಡಿತ ಇಲ್ಲ. ಆ, ಇಲ್ಲ ಇಲ್ಲ, ಅದು ತುಂಬಾ ಇಷ್ಟಪಟ್ಟು ಅವರೇ ತುಂಬಾ ಖುಷಿಯಾಗಿ ಬಂದು, ನಾವು ನಾನು ಏನು ನಮ್ಗೆ ಕರೆಯೋ ಅವಶ್ಯಕತೆ ಇಲ್ಲ, ನಾ ಬರ್ತೀನಿ ಅಂತ ಅವರಾಗ ಅವರೇ ಬಂದು ಮಾತಾಡಿರುವಂಥದ್ದು. ಸೊ ನನಗೂ ಜನರನ್ನ ಇವ್ರನ್ನ ಜನರ ಮುಂದೆ ತೋರಿಸ್ತಾರೆ ಒಳ್ಳೇದಲ್ವ ಅಂತ. ಇ- ಇಲ್ಲ, ಕೆಲವು ಕೆಲವೊಂದು ಸರ್ ಏನು ಸ- ಪಾತ್ರಗಳೆಲ್ಲ ಕೆಲವೊಂದು ಬದಲಾವಣೆ ಸಹಜವಾಗಿ ಆಗುತ್ತೆ ಸರ್. ತಿರುಳಿದಿರುತ್ತೆ ಸರ್. ಕೆಲವೊಂದು ಎಂಡೆಲ್ಲ ಏನಿದೆ ಒರಿಜಿನಲ್ ಇಟ್ಕೊಂಡಿರ್ತೀವಿ, ಕೆಲವೊಂದೆಲ್ಲ ಸಿನಿಮ್ಯಾಟಿಕ್ಲಿ ಸೊ ಕೆಲವೊಂದು ಪೋರ್ಟ್ರೇ ಮಾಡ್ಬೇಕಾಗತ್ತಲ್ಲ ಸರ್ ಸಹಜವಾಗಿ. ಖಂಡಿತ ಖಂಡಿತ ಖಂಡಿತ.
ಸರ್, ಟ್ರೈಲರ್ ಅಲ್ಲಿ ಅವ್ರ ತಂದೆನ ವಿಲನ್ ತರ ತೋರಿಸಿದ್ರ. ನಿಜವಾಗ್ಲೂ ಅವ್ರ ತಂದೆ ವಿಲನ್ ರಿಯಲ್ ಸ್ಟೋರಿಯಲ್ಲಿ ಹೇಗೆ?
ಅದೊಂದು ಅದೊಂದು ಕ್ಯೂರಿಯಾಸಿಟಿ ಮೇಡಮ್, ಕ್ಯೂರಿಯಾಸಿಟಿಗೋಸ್ಕರ ಉಳಿಸ್ಕೊಂಡಿದ್ದೀವಿ.
ಅದೇನಾ ರಿಯಲ್ ಸ್ಟೋರಿ?
ಇಲ್ಲ ಇಲ್ಲ ಇಲ್ಲ, ಅದು ಕೆಲವೊಂದೆಲ್ಲ ಬದಲಾವಣೆಗಳು ಹೇಳಿ ಸಿನಿಮಾಟಿಕ್ ಕೆಲವೊಂದು ಚೇಂಜ್ ಮಾಡ್ಕೊಳ್ಳಬೇಕಾಗಲ್ಲ ಮೇಡಮ್.